ಬಿ ಜೆ ಪಿಯವರು ಜೆ ಡಿ ಎಸ್ನವರು ಒಟ್ಟಾಗಿ ಸೇರಿ ರಾಜಕೀಯ ಕುತಂತ್ರನ ಮಾಡ್ತಾ ಇದ್ದಾರೆ. ಈ ರಾಜ್ಯದಲ್ಲಿ ಇವರಿಬ್ಬರು ಒಟ್ಟಾಗಿ ಸೇರಿ ಕೇಂದ್ರ ಬಿ ಜೆ ಪಿ ಸರ್ಕಾರದ ನಾಯಕರನ್ನು ಬಳಸ್ಕೊಂಡು ರಾಜಭವನದ ಮುಖಾಂತರ ಚುನಾಯಿತ ಸರ್ಕಾರನ ಅಸ್ಥಿರಗೊಳಿಸೋದಕ್ಕೆ ಹುನ್ನಾರಗಳನ್ನು ಮಾಡ್ತಾ ಇದ್ದಾರೆ. ಅವರು ಹುನ್ನಾರ ನಡೆಯೋದಿಲ್ಲ. ಯಾಕೆಂದರೆ ಸಿದ್ದರಾಮಯ್ಯನವರು ಮತ್ತು ನಮ್ಮ ಸರ್ಕಾರ ಯಾವುದೇ ತಪ್ಪನ್ನು ಮಾಡಿಲ್ಲ. ಜನರ ಆಶೀರ್ವಾದದಿಂದ ನಾವು ಅಧಿಕಾರಕ್ಕೆ ಬಂದಿದ್ದೇವೆ. ಜನರಿಗೆ ಮಾತ್ರ ಅಧಿಕಾರ ಇದೆ ಹೊರತು ಇವ್ರು ಯಾರಿಗೂ ನಮ್ಮ ರಾಜೀನಾಮೆ ಕೊಡಿ ಅಂತ ಕೇಳುವಂಥ ಅಧಿಕಾರ ಇಲ್ಲ. ಅಷ್ಟಕ್ಕೂ ರಾಜೀನಾಮೆ ಕೊಡೋಕ್ಕೆ ಏನಾಗಿದೆ ಅಂತ, ಯಾವ ಹಿನ್ನೆಲೆಯಲ್ಲಿ ರಾಜೀನಾಮೆ ಕೊಡಿ ಅಂತ ಹೇಳ್ತಿದ್ದಾರೆ? ಮೂಡ ಒಂದು ಘಟನೆ, ಅದು ಸ್ಥಳೀಯ ಸ್ವಾಯತ್ತ ಸಂಸ್ಥೆಯಲ್ಲಿ ಆಗಿರ್ತಕ್ಕಂಥ ಸೈಟ್ಗಳ ವಿತರಣೆಯಲ್ಲಿ ಆಗಿರಂಥ ಒಂದು ಘಟನೆ ಅದು. ಆ ಘಟನೆಗೆ ತನಿಖೆ ಮಾಡಿ ಅಂತ ಹೇಳಿದ್ದಾರೆ. ತನಿಖೆ ಮಾಡಿ ಅಂತ ಹೇಳ್ತಾರೆ. ತನಿಖೆ ಆಗುತ್ತೆ. ತನಿಖೆಯಲ್ಲಿ ಏನಾಗುತ್ತೆ ಅಂತ ಗೊತ್ತಾಗಬೇಕಲ್ಲ. ಇವ್ರ ಜಡ್ಜ್ಗಳ ತನಿಖೆ ವರದಿ ಅವ್ರ ಕೈಗೆ ಸೇರಿಬಿಟ್ಟಿದೆಯಾ ರಾಜೀನಾಮೆ ಕೊಡಿ ಅಂತ ಹೇಳೋಕ್ಕೆ? ಅವರು ಯಾವ ಹಿನ್ನೆಲೆಯಲ್ಲಿ ರಾಜೀನಾಮೆ ಕೇಳ್ತಿದ್ರೆ ಅಂತ ನೀವು ಹೇಳ್ಬೇಕು ನನಗೆ.
ಸಿಬಿಐ ವಿಚಾರವಾಗಿ ನಿನ್ನೆ ಸಚಿವ ಸಂಪುಟ ತೆಗೆದುಕೊಂಡಿರುವ ನಿರ್ಧಾರ ಸಹ ಸಿದ್ದರಾಮಯ್ಯ ಅವರನ್ನ ರಕ್ಷಣೆ ಮಾಡಲಿಕ್ಕೆ ಮುಂದಾಗಿದ್ದಾರೆ ಸಚಿವ ಸಂಪುಟ ಸದಸ್ಯರು ಅನ್ನೋದು ಒಂದು ಆರೋಪ.
ನಿನ್ನೆ ಮೊನ್ನೆ ಹರಿಯಾಣ ಮತ್ತು ಪಂಜಾಬ್ನ ಹೈಕೋರ್ಟ್ ನ್ಯಾಯಾಧೀಶ ನ್ಯಾಯರು ಇ ಡಿ ಬಗ್ಗೆ ಸೂ ತೀಕ್ಷ್ಣವಾಗಿ ಪ್ರತಿಕ್ರಿಯೆ ಮಾಡಿದ್ದಾವೆ ಕೋರ್ಟ್ಗಳು. ಇವನ್ನ ಮುಚ್ಚಬೇಕು ಅಂತ ಹೇಳಿದ್ದಾರೆ. ಸೂರ್ಯನ್ ಅವರು, ಕೇಜ್ರಿವಾಲ್ ಅವರು, ಅವರ ಪ್ರಕರಣಗಳಲ್ಲಿ ಸುಪ್ರೀಂ ಕೋರ್ಟು ತೀಕ್ಷ್ಣವಾಗಿ ಪ್ರತಿಕ್ರಿಯೆ ಮಾಡಿದ್ದಾರೆ ಇ ಡಿ ಮತ್ತು ಸಿ ಬಿ ಐಗಳ ನಡವಳಿಕೆ ಬಗ್ಗೆ. ನಿನ್ನೆ ಹರಿಯಾಣ ಪಂಜಾಬ್ನ ಹೈಕೋರ್ಟ್ನವರು ಈ ಏಡಿಗಳನ್ನು ಮುಚ್ಚಬೇಕು ಅಂತ ಅಂದ್ರೆ ಏನರ್ಥ? ಕೇಂದ್ರ ಸರ್ಕಾರ ಸ್ವಾಯತ್ತ ಸಂಸ್ಥೆಗಳನ್ನು ರಾಜಕೀಯ ದಾಳವಾಗಿ ಬಳಸಿ ಎದುರಾಳಿಗಳನ್ನು ಶಿಕ್ಷೆಗೆ ಗುರಿಪಡಿಸ್ತಕ್ಕಂಥ ಪ್ರಯತ್ನ ಮಾಡಿರ್ತಕ್ಕಂಥದ್ದನ್ನು ನ್ಯಾಯಾಲಯಗಳೇ ಉಲ್ಲೇಖ ಮಾಡಿರುವಾಗ ಈಗ ನಾವೇನು ಮಾಡಬೇಕು?
ಅವರು ಸುಯೋಮೋಟೋ ಅಥವಾ ಒಂದು ಅರ್ಜಿ ಮೇಲೆ ಇವರು ಕ್ರಮ ತಗೊಳ್ಳೋದಾದರೆ ಚುನಾಯಿತ ಸರ್ಕಾರಗಳು ಮತ್ತು ಪ್ರಜಾಪ್ರಭುತ್ವ ಎಲ್ಲಿ ಉಳಿತದೆ? ತಪ್ಪಾಗಿದ್ದಾಗ, ಲೋಪ ಆಗಿದ್ದಾಗ, ಭ್ರಷ್ಟಾಚಾರ ಆಗಿದ್ದಾಗ ತನಿಖೆ ಮಾಡೋದಕ್ಕೆ ತಕರಾರಿಲ್ಲ. ಅದು ನ್ಯಾಯ ಮಾರ್ಗದ ಮುಖಾಂತರವೇ ಆಗಬೇಕು. ನೂರಕ್ಕೆ ತೊಂಬತ್ತೈದು ಭಾಗ ವಿರೋಧ ಪಕ್ಷಗಳ ಮೇಲೆ ದಾಳಿ ಮಾಡಿದ್ದಾರೆ, ವಿರೋಧ ಪಕ್ಷಗಳನ್ನೇ ಗುರಿ ಮಾಡಿದ್ದಾರೆ. ಚುನಾಯಿತ ಸರ್ಕಾರಗಳನ್ನು ವಜಾ ಮಾಡ್ತಕ್ಕಂಥ ಹುನ್ನಾರಗಳನ್ನು ರಾಜಭವನದ ಮುಖಾಂತರ ನಡೆತಿದ್ದಾರೆ. The role of governors are also being heavily criticised in the Supreme Court. ಅದು ಕೇರಳ ಇರ್ಬೋದು, ತಮಿಳುನಾಡು ಇರ್ಬೋದು, ದಿಲ್ಲಿ ಇರ್ಬೋದು, ಅಥವಾ ಪಶ್ಚಿಮ ಬಂಗಾಳ ಇರ್ಬೋದು. ಸುಪ್ರೀಂ ಕೋರ್ಟ್ ನೇರವಾಗಿ ಸಂವಿಧಾನ ಸಂಸ್ಥೆಗಳ ನೇತೃತ್ವ ವಹಿಸಿರ್ತಕ್ಕಂಥ ರಾಜ್ಯಪಾಲರ ನಡೆಯನ್ನು ಖಂಡಿಸಿದ್ದಾರೆ. They are undermining the democracy, they are misusing constitutional powers ಅಂತ ಹೇಳಿದ್ದಾರೆ.
ಸರ್, ಈಗ ಬಿಜೆಪಿ ಹೇಳ್ತಾ ಇದ್ದಾರೆ ಸಿಎಂ ಕುರ್ಚಿ ಅಲುಗಾಡ್ತಾ ಇದೆ ಅಂತ. ಅಲುಗಾಡ್ತಾ ಇದೆಯಾ?
ಸಿ ಎಂ ಕುರ್ಚಿ ಎಲ್ಲಿಯ ತನಕ ಕಾಂಗ್ರೆಸ್ ಶಾಸಕರು, ಹೈಕಮಾಂಡ್, ರಾಜ್ಯದ ಜನರು ಸಿ ಎಂ ಪರವಾಗಿದ್ದಾರೆ, ಅಲ್ಲಿ ತನಕ ಗಟ್ಟಿಯಾಗಿರಿ, ಯಾರೂ ಅಲುಗಾಡ್ಸೋಕ್ಕಾಗಲ್ಲ,
ಸರ್, ನಿಮ್ ಪಕ್ಷದವರೇ ಹೇಳ್ತಾ ಇರೋ
ಯಾರೂ ಅಲುಗಾಡ್ಸೋಕ್ಕಾಗಲ್ಲ. ಮುಖ್ಯಮಂತ್ರಿ ಒಬ್ಬ ಪ್ರಾಮಾಣಿಕ ರಾಜಕಾರಣಿ, ಬದ್ಧತೆ ಇರೋರು, ತತ್ವಗಳನ್ನು ಮೈಗೂಡಿಸ್ಕೊಂಡಿರ್ತಕ್ಕವರು, ಹೋರಾಟದಿಂದ ಬಂದಿರೋರು. ಅಖಂಡ ಕರ್ನಾಟಕದ ಜನರು ಅವರ ಪರವಾಗಿದ್ದಾರೆ, ನಾವೆಲ್ಲ ಅವ್ರ ಪರ ಇದ್ದೀವಿ. ಹೈಕಮಾಂಡ್ ಇದೆ, ಶಾಸಕರಿದ್ದಾರೆ, ಜನತೆ ಇದ್ದಾರೆ. ಹೀಗಾಗಿ ಚುನಾಯಿತ ಸರ್ಕಾರನ ಸಿದ್ದರಾಮಯ್ಯನವನ್ನ ರಾಜೀನಾಮೆ ಕೊಡಿಸಿ ಅಲುಗಾಡೋಕ್ಕೆ ಸಾಧ್ಯ ಇಲ್ಲ.
ಅಲ್ಲ ಸರ್, ನಿಮ್ ಪಕ್ಷದವರೇ ಹೇಳ್ತಾ ಇದ್ದಾರೆ ಸಿಎಂ ರಾಜೀನಾಮೆ ಕೊಡುವಂತ ಕೋಳಿವಾಡ ಹೇಳಿಕೆ ಅಂತಿದ್ದಾರೆ ಮಾಜಿ ಸ್ಪೀಕರ್.
ಅದು ಅದು ಅವರ ವೈಯಕ್ತಿಕ ಅಭಿಪ್ರಾಯ, ಪಕ್ಷದ ಅಭಿಪ್ರಾಯ ಅಲ್ಲ, ಶಾಸಕರ ಅಭಿಪ್ರಾಯ ಅಲ್ಲ, ಅಥವಾ ಮಂತ್ರಿಗಳ ಅಭಿಪ್ರಾಯ ಅಲ್ಲ, ಅದು ಅವ್ರ ವೈಯಕ್ತಿಕ ಅಭಿಪ್ರಾಯ. ಈಗ ಇಷ್ಟಕ್ಕೂ ನೈತಿಕತೆ ಅಂತ ಹೇಳ್ತಾರೆ. ನೈತಿಕತೆ ಮಾತಾಡೋರ ನೈತಿಕತೆ ಎಷ್ಟಿದೆ? ಎಫ್ ಐ ಆರ್ ಆಗಿದ್ದಾವೆ, ಬೇಲಲ್ಲಿ ಇದ್ದೀರಿ, ಕೆಲವರು ಜೈಲಿಗೆ ಹೋಗಿದ್ದೀರಿ, ನೀವು ನೈತಿಕತೆ ಮಾತಾಡ್ತೀರಲ್ಲ, ಇಲ್ವಲ್ಲ? ಯಾ ಯಾರು ಹೇಳಿದ್ದಾರೆ? ಅದು ವೈಯಕ್ತಿಕ ರೀ ಅವ್ರದ್ದು, ಯಾರ್ದು ಅವ್ರ ವೈಯಕ್ತಿಕ ಅಭಿಪ್ರಾಯ.
ಹೈಕಮಾಂಡ್ ಎಷ್ಟರ ಮಟ್ಟಿಗೆ ಸಿದ್ದರಾಮಯ್ಯ ಪರ ಇದೆ?
ಹೈಕಮಾಂಡು ನೂರಕ್ಕೆ ನೂರು ಸಿದ್ದರಾಮಯ್ಯನವರ.